ಚರ್ಮದ ಒಂದು ಕಾಂತಿಯನ್ನ ಹೆಚ್ಚಿಸ್ಕೊಳ್ಳೋದಕ್ಕೆ, ಹಾಗೇನೆ ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ ಯಾವುದೇ ರೀತಿ ಫೇಸ್ ವಾಶ್, ಸೋಪು ನಮ್ಗೆ ಹೊಂದಿಕೆ ಆಗ್ತಾ ಇಲ್ಲ ಅನ್ನೋರು ಈ ರೀತಿ ಪರ್ಫೆಕ್ಟ್ ಆಗಿ ಮನೆಯಲ್ಲೇನೆ ಒಂದು ಫೇಸ್ ವಾಶ್ ಪೌಡರ್ ಅನ್ನ ಮಾಡ್ಕೊಳ್ಬಹುದು. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಕೆಂಪು ಬೇಳೆ ಅಥವಾ ಮಸೂರ್ ದಾಲ್ ಬೇಕಾಗತ್ತೆ, ಹಾಗೆ ಕಸ್ತೂರಿ ಅರ್ಶಿನ ಬೇಕಾಗತ್ತೆ, ಜೊತೆಗೆ ಸ್ಯಾಂಡಲ್ವುಡ್ ಪೌಡರ್ ಅಂತ ಹೇಳ್ತೀವಲ್ಲ, ಶ್ರೀಗಂಧದ ಪುಡಿ, ಇದನ್ನ ನಾನು ತೆಗೆದುಕೊಂಡಿದ್ದೀನಿ. ಜೊತೆಗೆ ಮುಲ್ತಾನಿ ಮಿಟ್ಟಿ ಅಂತ ಸಿಗತ್ತೆ, ಮುಲ್ತಾನಿ ಮಿಟ್ಟಿ ಪೌಡರ್ ಅನ್ನ ನೀವು ತಗೊಳ್ಬೇಕು. ಹಾಗೇನೆ ಕಿತ್ಲೆ ಹಣ್ಣನ್ನ ತಿಂದ ನಂತರ ಸಿಪ್ಪೆಯನ್ನ ನಾವು ಬಿಸಾಡೋ ಬದಲು ಅದನ್ನ ಒಣಗಿಸಿ, ನೆರಳಿನಲ್ಲಿ ಅಥವಾ ಬಿಸಿಲಿನಲ್ಲೇ ಒಣಗಿಸಿ ಪೌಡರ್ ಮಾಡಿ ಇಟ್ಕೊಳ್ಬೇಕು. ಕಿತ್ಲೆ ಹಣ್ಣಿನ ಸಿಪ್ಪೆನಲ್ಲಿ ಒಳ್ಳೆ ವಿಟಮಿನ್ ಸಿ ರಿಚ್ ಆಗಿರೋದ್ರಿಂದ ಸ್ಕಿನ್ ಗ್ಲೋಗೆ ಹೆಲ್ಪ್ ಮಾಡುತ್ತೆ. ಈಗ ಮೊದಲನೇದಾಗಿ ನಾನು ಮಸೂರ್ ದಾಲನ್ನ ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಹಾಗೇನೆ ತೆಗೆದಿಟ್ಕೊಂಡಂತಹ ಕಿತ್ಲೆ ಹಣ್ಣಿನ ಸಿಪ್ಪೆಯ ಪೌಡರ್ ಅನ್ನು ಕೂಡ ಸೇರಿಸ್ಕೊಂಡು ಮಿಕ್ಸಿನಲ್ಲಿ ನುಣ್ಣಗೆ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದಾರಲ್ಲ, ಈ ರೀತಿ ನುಣ್ಣಗೆ ಪೌಡರ್ ಆಗ್ಬೇಕು. ಜಾಸ್ತಿ ಕ್ವಾಂಟಿಟಿ ಮಾಡೋದಾದ್ರೆ ನೀವು ಬೆಟರ್ ಆಪ್ಷನ್ ಅಂತ ಅಂದ್ರೆ ಮಿಲ್ಲಲ್ಲಿ ನೀವು ಬಿಡಿಸ್ಬೋದು. ಇದಕ್ಕೇನೆ ನಾನು ಮುಲ್ತಾನಿ ಮಿಟ್ಟಿ ಪೌಡರ್ ಅನ್ನು ಹಾಗೆ ಸ್ಯಾಂಡಲ್ವುಡ್ ಪೌಡರ್ ಅನ್ನ ಒಂದೊಂದು ಟೀ ಸ್ಪೂನ್ ಅಷ್ಟು ನಾನು ಆಡ್ ಮಾಡ್ಕೊಳ್ತಾ ಇದ್ದೀನಿ. ಕ್ವಾಂಟಿಟಿ ನೀವು ಎಷ್ಟು ಮಾಡ್ಕೋತೀರಾ ಅಷ್ಟನ್ನ ನೀವು ಆಡ್ ಮಾಡ್ಕೊಳ್ಬೋದು. 1ರಿಂದ 2 ಟೀ ಸ್ಪೂನ್ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಕಸ್ತೂರಿ ಅರಿಶಿನವನ್ನ ಬಳಸ್ಕೊಳ್ಬೇಕು. ನೀವು ಅಡಿಗೆ ಅರಿಶಿನವನ್ನ ಬಳಸೋ ಬದಲು ಕಸ್ತೂರಿ ಅರಿಶಿನವನ್ನ ಮುಖಕ್ಕೆ ಹಾಕೋದ್ರಿಂದ ಅದ ಸ್ಟೈನ್ ಎಲ್ಲೋ ಬಣ್ಣ ಮುಖದಲ್ಲೇ ಉಳ್ಕೊಳ್ಳಲ್ಲ. ಈಗ ಇದನ್ನ ಇನ್ನೊಂದು ರೌಂಡ್ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಳ್ಳಿ. ಎಲ್ಲ ಮಿಕ್ಸ್ ಆಗಿದೆ, ಪರ್ಫೆಕ್ಟ್ ಆಗಿದೆ. ಇದನ್ನ ನೀವು ಒಂದು ಏರ್ ಟೈಟ್ ಕಂಟೈನರ್ ನಲ್ಲಿ ಇಟ್ಕೊಂಡು ಮುಖ ತೊಳೆಯುವಾಗ ಪ್ರತಿದಿನ ಬೆಳಗ್ಗೆ ಸಂಜೆ ಯಾವುದೇ ಸೋಪು ಅಥವಾ ಫೇಸ್ ವಾಶ್ ಅನ್ನ ಬಳಸದೆ ಇದರಿಂದನೇ ಸ್ವಲ್ಪ ವೆಟ್ ಮಾಡ್ಕೊಂಡು ಮುಖನ ಇದನ್ನ ಹಾಕಿ ತೊಳೆಯೋದ್ರಿಂದ ಕಲೆಗಳು ಕಡಿಮೆ ಆಗುತ್ತೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಧನ್ಯವಾದಗಳು.